ನಮಸ್ತೆ ನನ್ನ ಎಲ್ಲ ಕರ್ನಾಟಕ ಜನತೆಗೆ. ಇವತ್ತಿನ udyoga mahiti ಏನೆಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನ್ಯಾಯಾಲಯ ಘಟಕದಲ್ಲಿ ಖಾಲಿ ಇರುವ ಜವಾನರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ಹುದ್ದೆಗಳು 28. ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಪ್ಪ ಅಂದರೆ Bengaluru rural dcourts.government.in ಇಲ್ಲಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಪ್ರಾರಂಭದ ದಿನಾಂಕ 16/2/2024 ಮತ್ತು ಕೊನೆಯ ದಿನಾಂಕ ಮಾರ್ಚ್ 20, 2024. ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಮಾರ್ಚ್ 20, 2024ರಂದು ಕೊನೆಯ ದಿನಾಂಕವಾಗಿರ್ತದೆ. ಹುದ್ದೆಗಳ ಸಂಖ್ಯೆಯು 28. ವೇತನ ಶ್ರೇಣಿ ಬಂದು ಕನಿಷ್ಠ 17,000ದಿಂದ ನಿಮ್ಮ ವೇತನ ಶ್ರೇಣಿ ಪ್ರಾರಂಭವಾಗ್ತದೆ. ಗರಿಷ್ಠ 28,950 ಆಗಿರುತ್ತದೆ. ಇದು ಹುದ್ದೆಗಳ ವರ್ಗೀಕರಣ. ಶೈಕ್ಷಣಿಕ ವಿದ್ಯಾರ್ಹತೆ ಬಂದು 10ನೇ ತರಗತಿಯನ್ನು ನೀವು ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ನೀವು ಕನ್ನಡ ಓದುವ ಮತ್ತು ಬರೆಯುವ ಸಾಮರ್ಥ್ಯವನ್ನು ಹೊಂದಿರಬೇಕು ನೀವು, ಮತ್ತು ಅರ್ಥವನ್ನು ಕೂಡ ಮಾಡಿಕೊಳ್ಬೇಕು ನೀವು. ವಯೋಮಿತಿ ಬಂದು ಕನಿಷ್ಠ 18 ವರ್ಷ ಎಲ್ಲ ಕ್ಯಾಸ್ಟ್ನವರಿಗೂ ಕೂಡ. ಜನರಲ್ ಅವರಿಗೆ ಗರಿಷ್ಠ 35 ವರ್ಷ, 2A, 2B, 3A, 3B ಅವರಿಗೆ ಗರಿಷ್ಠ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅವರಿಗೆ ಗರಿಷ್ಠ 40 ವರ್ಷ ಆಗಿರ್ತೈತಿ. ಸರ್ಕಾರಿ ಸೇವೆಯಲ್ಲಿರುವವರಿಗೆ ಮತ್ತು ವಿಧವೆಯರಿಗೆ, ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ 1977ರ ಅನುಸಾರ ಕರ್ನಾಟಕ ಸಿವಿಲ್ ಕೋಡ್ನ 1977ರ ನಿಯಮಾನುಸಾರ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗ್ತದೆ. ನಿಮ್ಮ ಆಯ್ಕೆ ವಿಧಾನ ಬಂದು ಶಾರ್ಟ್ ಲಿಸ್ಟನ್ನು ಮಾಡಿ ಅಂಥವ್ರನ್ನ ನಾವು ಶಾರ್ಟ್ ಲಿಸ್ಟನ್ನು ಮಾಡಿ ಅವ್ರನ್ನ ಇಂಟರ್ವ್ಯೂ ಕರೀತಾರೆ. 1:10ರಲ್ಲಿ ಒಟ್ಟು 10 ಅಂಕಗಳನ್ನು ಒಳಗೊಂಡಿರ್ತದೆ ಈ ಸಂದರ್ಶನವು. ಸಂದರ್ಶನದಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನಿಮ್ಮ ಜ್ಯೇಷ್ಠತಾ ಪಟ್ಟಿಯನ್ನು ಸಿದ್ಧಪಡಿಸಲಾಗ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳು NPS ಪಿಂಚಣಿ ಯೋಜನೆಗೆ ಒಳಪಟ್ಟಿರುತ್ತಾರೆ. ನಿಗದಿತ ಶುಲ್ಕ ಮತ್ತು ಪಾವತಿಸುವ ವಿಧಾನ ಅಂದರೆ ನೀವು ಶುಲ್ಕವನ್ನು ಎಷ್ಟು ಕಟ್ಟಬೇಕಾಗ್ತದೆ ಅಂದರೆ ಜನರಲ್ ಕ್ಯಾಟಗರಿ ಅವರಿಗೆ 200 ರೂಪಾಯಿ, 2A, 2B, 3A, 3B ಅವರಿಗೆ 100 ರೂಪಾಯಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಅಂಗವಿಕಲ ಅಥವಾ ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿಯನ್ನು ನೀಡಲಾಗಿದೆ. ನೀವು net banking, credit card, debit card, UPI ಮೂಲಕ ಕೂಡ ಪಾವತಿಸತಕ್ಕದ್ದು. ಮತ್ತು ಯಾವುದೇ ಚಲನ್ನು, DD, postal order, money order ಇಂಥವುಗಳನ್ನು ಸ್ವೀಕರಿಸುವುದಿಲ್ಲ ಇವರು. ಶುಲ್ಕವನ್ನು ಯಾರ್ಯಾರು ಪಾವತಿಸುವುದಿಲ್ಲೋ ಅವರ ಅರ್ಜಿಗಳನ್ನು, ಎಲ್ಲ ಅರ್ಜಿಗಳನ್ನು ಕೂಡ ತಿರಸ್ಕರಿಸಲಾಗುತ್ತದೆ. ನೀವು ಒಮ್ಮೆ ಪಾವತಿಸಿದ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ.
ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you everyone.